ಕಣ್ಣು ಮೊಬೈಲ್ ಕಲೆತಾಗ ಮನವು ಉಯ್ಯಾಲೆಯಾಗಿದೆ ತೂಗಿ, ದೃಷ್ಟಿ ಮಂದವಾಗಿದೆ ಹೋಗಿ. ಏನಂತೀರಾ? ನಿಜ ಅಲ್ವಾ ಸ್ನೇಹಿತರೆ? ನಾವು ಮೊಬೈಲನ್ನು ನೋಡ್ತಾ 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 ನಮ್ಮ ಕಣ್ಣಿನ ದೃಷ್ಟಿ ಹೋಗಿದ್ದೇ ಗೊತ್ತಾಗಲ್ಲ, ಮಂದವಾಗಿರೋದೇ ಗೊತ್ತಾಗಲ್ಲ. ದೃಷ್ಟಿ ದೋಷದಲ್ಲಿ ನಾವು ಮುಂದಿನ ದಿನಗಳಲ್ಲಿ ನರಳ್ತೇವೆ ಅನ್ನುವಂತಹ ಸೂಕ್ಷ್ಮ ಕೂಡ ನಾವು ಗಮನಿಸೋದಿಲ್ಲ. ಹೀಗಾಗಬಾರ್ದು ಸ್ನೇಹಿತರೆ. ಈ ದಿನ ಒಂದು ಎಚ್ಚರಿಕೆಯ ಮಾತನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮಲಗುವ ಸಮಯ, ಸ್ನಾನ, ತಿಂಡಿ, ಊಟ ಇವೆಲ್ಲವನ್ನ ಬಿಟ್ಟು ಉಳಿದಂತಹ ನಿದ್ರೆ ಮಾಡಿದ ಸಮಯ ಇದಿಷ್ಟು ಬಿಟ್ಟು ಉಳಿದ ಸಮಯದಲ್ಲಿ ಕಂಪ್ಯೂಟರೋ, ಮೊಬೈಲೋ, ಟಿ ವಿನೋ ಎಲ್ಲವೂ ನಾವು ಪರದೆಗಳನ್ನು ನೋಡೋದೇ ಆಯಿತು, ಸ್ಕ್ರೀನನ್ನು ನೋಡೋದು. ಈಗ ಸ್ಕ್ರೀನನ್ನು ನೋಡಬೇಕಾದ್ರೆ ನಾವು ಮಾಡುವಂತಹ ದೊಡ್ಡ ತಪ್ಪು ಏನು ಅಂದರೆ ಈ ಕಣ್ಣುಗಳನ್ನು ಮಿಟುಕಿಸದೇ ಇರುವುದು, ಕಣ್ಣುಗಳನ್ನು ಬ್ಲಿಂಕ್ ಮಾಡದೆ ತದೇಕ ಚಿತ್ತರಾಗಿ ನೇರವಾದ ದೃಷ್ಟಿಯನ್ನು ಇಟ್ಕೊಂಡು ನೋಡ್ತಾ ಇರೋದು. ಇದರಿಂದ ಬಹಳ ಸಮಸ್ಯೆ ಕಣ್ಣಿಗಾಗ್ತಾ ಇದೆ, ಕಣ್ಣಿಗೆ ಬಹಳ ಆಯಾಸ ಆಗ್ತಾ ಇದೆ, ನಿತ್ರಾಣ ಆಗ್ತಾ ಇದೆ. ಈ ಸಮಸ್ಯೆಯನ್ನು ನಾವು ಗಮನಿಸ್ತಾ ಇಲ್ಲ. ಇದರಿಂದ ಮುಂದಿನ ದಿನಗಳಲ್ಲಿ ತೊಂಬತ್ತರ ವರ್ಷಕ್ಕೆ ನಾವು ಅಷ್ಟು ಬದುಕ್ತೀವೋ ಇಲ್ಲೋ ನಮಗೆ ಗೊತ್ತಿಲ್ಲ, ಆದರೂ ಒಂದು ನೂರು ವರ್ಷ ಸಂಪೂರ್ಣ ಆಯುಷ್ಯ ಅಂತ ಅಂದ್ಕೊಂಡಾಗ ತೊಂಬತ್ತರ ವರ್ಷದಲ್ಲಿ ಪ್ರಾಯದಲ್ಲಿ ಕಣ್ಣುಗಳು ಮಂದವಾಗುವ ಬದಲು ನಲವತ್ತರ ಪ್ರಾಯದಲ್ಲೇ ಕಣ್ಣು ಮಂದವಾಗುವ ಸ್ಥಿತಿಗೆ ನಾವು ಬಂದು ತಲುಪ್ತಾ ಇದ್ದೇವೆ. ಇದಾಗಬಾರ್ದು. ನಮ್ಮ ಪೂರ್ಣ ಆಯುಷ್ಯದ ತನಕ ನಮ್ಮ ಕಣ್ಣಿನ ದೃಷ್ಟಿ ಆರೋಗ್ಯವಾಗಿರಬೇಕು ಅಂತ ಹೇಳಿದರೆ ನೀವು ನಿಮ್ಮನ್ನು ನೀವು ಗಮನಿಸ್ಕೊಳ್ಳಿ. ನೀವು ಮೊಬೈಲ್ ಸ್ಕ್ರೀನನ್ನು ನೋಡ್ತಾ ಇರಬೇಕಾದ್ರೆ ನಿಮ್ಮ ಕಣ್ಣಿನ ನೋಟ ಬ್ಲಿಂಕ್ ಆಗ್ತಾ ಇದೆಯಾ, ನಿಮ್ಮ ಕಣ್ಣುಗಳು ಮಿಟುಕಿಸ್ತಾ ಇದೆಯಾ ಅನ್ನೋದನ್ನು ಸೂಕ್ಷ್ಮವಾಗಿ ಗಮನಿಸಿ. ನಾವು ಎಲ್ಲ ಕೆಲಸ ಮಾಡಬೇಕಾದ್ರೆ, ಪುಸ್ತಕ ಓದಬೇಕಾದ್ರೆ, ಬರಿಬೇಕಾದ್ರೆ, ಎಲ್ಲ ಮಾಡಬೇಕಾದ್ರೂ ಕೂಡ ನಾವು ನಮ್ಮ ಕಣ್ಣುಗಳನ್ನು ಮಿಟುಕಿಸ್ತಾ ಇರ್ತೇವೆ, ಹೀಗೆ ಹೀಗೆ ಮಾಡ್ತಾ ಇರ್ತೇವೆ ಅಲ್ವಾ? ಒಂದೊಂದು ಎಷ್ಟು ಮೂರು ಸೆಕೆಂಡ್ ನಾಲ್ಕು ಸೆಕೆಂಡಿಗೆ ಒಂದ್ಸತಿ ನಮ್ಮ ಕಣ್ಣು ಒಮ್ಮೆ ಆದರೂ ಹೀಗೆ ಕಣ್ಣು ಮುಚ್ಚಿ ತೆರೆಯತ್ತೆ. ಇದು ಕಣ್ಣಿನ ಆರೋಗ್ಯವನ್ನು ಕಣ್ಣು ಕಾಪಾಡಿಕೊಳ್ಳುವ ಗುಣ. ಅದನ್ನು ನಾವು ಏನು ಮಾಡ್ತೇವೆ, ತಪ್ಪಿಸ್ತೇವೆ. ನೇರ ದಿಟ್ಟ ಕಣ್ಣುಗಳನ್ನು ಇಟ್ಕೊಂಡು ಮೊಬೈಲನ್ನು ನೋಡೋದು, ಟಿ ವಿಯನ್ನು ನೋಡೋದು, ಹಾಗೆ ಕಂಪ್ಯೂಟರ್ನಲ್ಲಿ ಕೆಲಸ ಮಾಡಬೇಕಾದ್ರೆ ನಮ್ಮ ಕಣ್ಣುಗಳನ್ನು ಮಿಟುಕಿಸ್ತಾ ಇಲ್ಲದೆ ಇದ್ದರೆ ನಮಗೆ ಕಣ್ಣಿನ ದೃಷ್ಟಿ ದೋಷ ಕಟ್ಟಿಟ್ಟ ಬುತ್ತಿ. ಆದ್ರಿಂದ ಗಮನಿಸಿ ಸ್ನೇಹಿತರೆ, ಮೊಬೈಲನ್ನು ನೋಡಬೇಕಾದ್ರೆ ಮೊಬೈಲನ್ನು ನೋಡಬೇಕಾದ್ರೆ ಬಹಳಷ್ಟು ಗಂಟೆಗಳ ಕಾಲ ದೀರ್ಘಾವಧಿಯ ವಾಚಿಂಗಲ್ಲಿ ನಾವು ತೊಡಗಿದ್ದೇವೆ ಅಂತ ಅಂದಾಗ ನಮ್ಮ ದೃಷ್ಟಿ, ಮನಸ್ಸು ದೃಷ್ಟಿಯ ಹತ್ತಿರ ಹೋಗ್ಬಿಟ್ಟು ಕಣ್ಣುಗಳನ್ನು ಆಗಾಗ ಮಿಟುಕಿಸ್ತಾ ಇರಿ. ಜೊತೆಯಲ್ಲಿ ತುಂಬ ಹೊತ್ತಿನ ತನಕ ನಾವು ಮೊಬೈಲನ್ನು ನೋಡ್ತಾ ಇದ್ದೇವೆ, ನಾವು ಹತ್ತಿರದಲ್ಲಿ ಕಣ್ಣಿನ ಹತ್ತಿರದಲ್ಲಿ ಮೊಬೈಲ್ ಇಟ್ಕೊಂಡು ನೋಡ್ತಾ ಇದ್ದೇವೆ ಅಂತ ಅಂದ್ಕೊಂಡಾಗ ನೋಡಿ ಆದಮೇಲೆ ಕಣ್ಣುಗಳನ್ನು ಒಂದು ಹತ್ತು ನಿಮಿಷಗಳ ಕಾಲ ಹೀಗೆ ಕಣ್ಣನ್ನು ಮುಚ್ಚಿಬಿಟ್ಟು ಸುಮ್ಮನೆ ಇದ್ಬಿಡಿ. ಒಂದು ಹತ್ತು ನಿಮಿಷಗಳ ಕಾಲ ಕಣ್ಣನ್ನು ತೆರೆಯಬಾರ್ದು. ಈ ರೀತಿ ಮಾಡೋದ್ರಿಂದ ಕಣ್ಣಿಗೆ ಆಗುವ ಆಯಾಸವನ್ನು ನಾವು ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಮಾಡ್ಕೊಳ್ಬೋದು. ಇನ್ನೂ ಒಂದು ಟಿಪ್ಸ್ ಇದೆ. ತುಂಬ ಉರಿ ಬರತ್ತೆ ಕಂಪ್ಯೂಟರನ್ನು ನೋಡಿದಾಗ, ಮೊಬೈಲನ್ನು ಆಪ್ರೇಟ್ ಮಾಡಬೇಕಾದ್ರೆ, ಇವೆಲ್ಲದರ ಒಂದು ಹೆಚ್ಚು ಒತ್ತಡದಿಂದಾಗಿ ತುಂಬ ಉರಿ ಬರುತ್ತೆ. ಆಮೇಲೆ ಈ ಕಣ್ಣಿನ ಒಳಭಾಗದಲ್ಲಿರುವ ನರ ಇರುತ್ತಲ್ಲ, ರಕ್ತನಾಳಗಳು ಪುಟಿದು ಬಿಟ್ಟು ಅಲ್ಲಿ ಕೆಂಪಾಗತ್ತೆ ಕಣ್ಣು. ಆಗ ಕೂಡ ನಾವು ಮಾಡಬೇಕಾಗಿರೋ ಸರಳ ಉಪಾಯ ಏನು ಅಂತ ಹೇಳಿದ್ರೆ, ಕಣ್ಣುಗಳನ್ನು ಮುಚ್ಕೊಳ್ಬೇಕು. ತಣ್ಣೀರಿನ ಬಟ್ಟೆಯನ್ನು ಎರಡೂ ಕಣ್ಣಿನ ಮೇಲೆ ಒಂದು ಐದು ನಿಮಿಷಗಳ ಹತ್ತು ನಿಮಿಷಗಳ ಕಾಲ ಇಟ್ಕೊಂಡ್ಬಿಟ್ಟು ನಿದ್ದೆ ಮಾಡಿ ಎದ್ಬಿಟ್ರೆ ನಿದ್ದೆ ಬರೋದಿಲ್ಲ. ಒದ್ದೆ ಬಟ್ಟೆ ಇಟ್ಟುಕೊಂಡಷ್ಟು ಹೊತ್ತು ವಿಶ್ರಾಂತಿಯನ್ನ ಕಣ್ಣಿಗೆ ಕೊಡೋದ್ರಿಂದ ನಿಮ್ಮ ಕಣ್ಣಿನ ಸಮಸ್ಯೆಯನ್ನ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡ್ಬೋದು. ನಮ್ಮ ಆರೋಗ್ಯದ ಸಮಸ್ಯೆಯಿಂದನೇ ಬಹಳಷ್ಟು ಕಣ್ಣಿನ ಸಮಸ್ಯೆಗಳು ಬರುತ್ತೆ. ಆದರೂ ಕೂಡ ನಾವಾಗಿ ತಂದ್ಕೊಳ್ಳೋದು ಈ ಮೊಬೈಲನ್ನು ನೋಡೋದ್ರಿಂದ ಅಲ್ವಾ. ಬಹಳ ಹತ್ತಿರ ಹೀಗೆ ಇಟ್ಕೊಂಡು ಮೊಬೈಲನ್ನು ನೋಡ್ತಾ ಇರ್ತೇವೆ ಗಂಟೆಗಟ್ಟಲೆ ಕಾಲ. ಅದಕ್ಕೊಂದು ವಿಶ್ರಾಂತಿ ಬೇಕಲ್ವಾ? ಮಾಡಬೇಕಾಗಿರೋ ಮುಖ್ಯ ಕೆಲಸ ಏನು? ಕಣ್ಣುಗಳನ್ನು ಮೊಬೈಲ್ ನೋಡಬೇಕಾದ್ರೂ ಕೂಡ ಬ್ಲಿಂಕ್ ಮಾಡ್ತಾ ಇರಿ. ಗೊತ್ತಾಯ್ತಲ್ಲ ಏನು ಮಾಡಬೇಕು ಅಂತ? ಕಣ್ಣುಗಳನ್ನು ಆಗಾಗ ಮಿಟುಕಿಸ್ತಾ ಇರಿ, ಬ್ಲಿಂಕ್ ಮಾಡ್ತಾ ಇರಿ. ಈ ರೀತಿ ನಿಮ್ಮ ಕಣ್ಣನ್ನ ಮೊಬೈಲ್ಗಿಂತ ಹೆಚ್ಚು ಪ್ರೀತಿಸಿ. ನಿಮ್ಮ ಕಣ್ಣುಗಳನ್ನು ನೀವು ಹೆಚ್ಚು ಪ್ರೀತಿಸಿದ್ರೆ ನಿಮ್ಮ ಮೊಬೈಲನ್ನು ನೀವು ನೋಡಲಿಕ್ಕೆ ಸಹಕಾರಿಯಾಗಿರತ್ತೆ. ಕಣ್ಣು ಕಣ್ಣು ನೋ ನೋ ಕಣ್ಣು ಮೊಬೈಲ್ ಬೆರೆತಾಗ ಕಣ್ಣು ಮಂದವಾಗಿದೆ ಹೋಗಿ ಆಗ್ಬಾರ್ದಲ್ವಾ? ಕಣ್ಣಿನ ದೃಷ್ಟಿಯನ್ನ ಕಾಪಾಡ್ಕೊಳ್ಳಿ, ನಗ್ನಗ್ತಾ ಇರಿ, ಕಣ್ಣುಗಳನ್ನ ಕೂಡ ನಗಿಸ್ತಾ ಇರಿ ಅಂತ ಹೇಳ್ತಾ ಧನ್ಯವಾದಗಳು. ಹೀಗೆ ವಾಚಶ್ವಿನಿಯನ್ನ ವೀಕ್ಷಿಸಿ, ಪ್ರೋತ್ಸಾಹಿಸಿ. ನಿಮ್ಮ ಸಹಕಾರ ವಾಚಶ್ವಿನಿಯೊಡನೆ ಎಂದಿಗೂ ಇರಲಿ.